ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಕುಮಾರ್ BC ಅಂತ.
ಓಕೆ ಸರ್, ಇಲ್ಲಿ ನಿಮ್ಮದು ಕಾರ್ಯ ಏನು ಮಾಡ್ತೀರಾ ಇಲ್ಲಿ?
ನಾನು ಪ್ರತಿಮೆ ಮಾಡುವಂಥ ಕಲಾವಿದ. ಸಾಕಷ್ಟು ಜನ ಕಲಾವಿದರು, ರಾಜಕೀಯ ವ್ಯಕ್ತಿಗಳು, ಸ್ವಾಮೀಜಿಗಳು, ಸಾಹಿತಿಗಳು ಎಲ್ಲರದ್ದು ಪ್ರತಿಮೆಗಳು ಮಾಡಿದ್ದೀನಿ.
ಓಕೆ, ಎಷ್ಟು ಜನ ಪ್ರತಿಮೆಗಳನ್ನ ನೀವು ಮಾಡಿದ್ದೀರಾ ಸರ್?
ಹತ್ತತ್ರ ಒಂದು 100-120 ಕ್ಯಾರೆಕ್ಟರ್ಗಳನ್ನ ಮಾಡಿದ್ದೀನಿ.
ಓಕೆ, ಇಲ್ಲಿ ರಾಜ್ಕುಮಾರ್ದೊಂದು ಸ್ಟ್ಯಾಚು ನೋಡಿದೆ, ಇದು ಮಾಡ್ಬೇಕಾದ್ರೆ ನಿಮಗೆ ಏನು ಅನ್ಸ್ಬೋದು ಸರ್?
ಇದು ರಣಧೀರ ಕಂಠಿ. ರಾಜ್ಕುಮಾರ್ ಅವರು ಐತಿಹಾಸಿಕ ಪಾತ್ರದಲ್ಲಿ ರಣಧೀರ ಕಂಠೀರವನ ಪಾತ್ರ ಮಾಡಿದ್ರು.
ಓಕೆ.
ಇದು ನಮ್ಮ ಯದು ವಂಶದ ಒಡೆಯರವರು.
ಓಕೆ.
ಅವ್ರದ್ದು ಪ್ರತಿಮೆ ಬೇಕು ಅಂತೇಳಿ ನಮಗೆ NR Ramesh ಅಂತಿದ್ದಾರೆ, ಅವರು ಮಾಡಿಸಿದ್ದಿದ್ದು, ಅದನ್ನು ಮಾಡಿದ್ದು ನಾನು.
ಸರ್, ಇದು ಮಾಡ್ಬೇಕಾದ್ರೆ ಎಂಥವ್ರಿಗೆ ಆದ್ರೂ ರಾಜ್ಕುಮಾರ್ ಅಭಿಮಾನಿಗಳೇ ಎಲ್ಲ.
ಹೌದು.
ಮಾಡ್ಬೇಕಾದ್ರೆ ಒಂದು ಆನಂದ, ಖುಷಿ ಅನ್ನೋದೆಲ್ಲ ನಿಮ್ಗೆ ಅದೆಷ್ಟು ಭಾವುಕತೆ ಆಗಿ?
ಖಂಡಿತ ನನಗೆ. ಇಲ್ಲ, ನಮಗೆ ಇವಾಗ ಪ್ರತಿಮೆ ಮಾಡೋ ಕಲಾವಿದರು ಅಂದಾಗ ನಮಗೆ ನಮ್ಮ ಭಾಗದ ಕಲಾವಿದರು, ಸಾಹಿತಿಗಳು ಇವ್ರದ್ದೆಲ್ಲ ಬಂದಾಗ ಮಾಡ್ಬೇಕು ಅನ್ನೋ ಆಸೆ ತುಂಬ ಇರ್ತದೆ. ಇವ್ರದ್ದು ಮಾಡಬೇಕು ಅಂಥದ್ರಲ್ಲಿ ಇವಾಗ ರಾಜ್ಕುಮಾರ್ದು ಕೇಳ್ತಾರೆ, ವಿಷ್ಣುವರ್ಧನ್ ಕೇಳ್ತಾರೆ, ಸಾಹಿತಿಗಳದ್ದು ಕುವೆಂಪು, ಬೇಂದ್ರೆ ಇವ್ರನ್ನೆಲ್ಲ ಮಾಡೋದು ಒಂದು ನಮ್ಮದು ಪುಣ್ಯದ ಕೆಲಸ ಅಂತ.
ಒಟ್ಟಿಗೆ ಅಭಿಮಾನಿಗಳೇ ದೇವರೇ ಅಂದವರೇ ಅಭಿಮಾನಿಗಳು ಇವತ್ತು ನಿಮ್ ಕೈ ಹಿಡಿತಾರೆ.
ನಾವು ಪ್ರತಿಮೆ ಮಾಡ್ತಾ ಇದ್ದೀವಿ.
ಇವ್ರದ್ದೆಲ್ಲ ಹಂಗೆ ಆರ್ಡರ್ ಬರ್ಬೇಕಾದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್? ಅಂದ್ರೆ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಪ್ರತಿಭೆ ಮಾಡ್ಬೇಕಾದ್ರೆ ಅಲ್ಲ ಶಿಲ್ಪ
ಪ್ರತಿಮೆನೇ ಮಾಡಬೇಕು ಅಂತಂದ್ರೆ. ಇಲ್ಲ, ಪ್ರತಿಮೆ ಈಗ ಅದೊಂದು ಘಟನೆ ಹೇಳಬೇಕು ಅಂದ್ರೆ, ಅಣ್ಣ ಅವರು ಹೋಗಿದ್ದ ದಿನ 1:30ಲ್ಲೋ 1:45ಲ್ಲೋ ಆ ವಿಷಯ ಗೊತ್ತಾಯ್ತು ನಮಗೆ. 3 ಗಂಟೆಲಿ ನಮ್ಮ ಒಬ್ಬ ಫ್ರೆಂಡು ಅಥವಾ ಇನ್ಯಾರೋ ಒಬ್ರು ಯಾರ ಕಡೆಯಿಂದ ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾರೆ, ನಮಗೆ ಅಣ್ಣ ಅವ್ರದ್ದು ಒಂದು ಪ್ರತಿಮೆ ನೀವು ಮಾಡಿಕೊಡ್ಬೇಕು ಅಂತ. ನನಗೇನು ಅನ್ನಿಸ್ತದೆ, ಒಂದು ಕಡೆ ಗಾಬರಿ, ಇನ್ನೊಂದು ಕಡೆ ಬೇಜಾರು, ಇನ್ನೊಂದು ಕಡೆ ಮಾಡಬೇಕು, ಮಾಡ್ತೀನಿ ಅಂತಂದೆ.
ಸರ್, ಅಲ್ಲಿ ನೋಡಿದೆ ರಾಯರದ್ದು ಒಂದು ಸ್ಟ್ಯಾಚು ಐತೆ.
ಹೌದು.
ನೋಡಕ್ಕೆ ಸೀದಾ ನೋಡಕ್ಕೆ ಮಂತ್ರಾಲಯ ಸ್ವಾಮಿ ತರನೇ ಕಾಣ್ತಿದ್ದಾರೆ.
ಹೌದು, ಅವ್ರ ಹಾಗೆ ಪಾತ್ರನೂ ಅಷ್ಟೇ ಚೆನ್ನಾಗಿ ಮಾಡಿದ್ರು.
ಅದನ್ನ ಮಾಡ್ಬೇಕಾದ್ರೆ ನಿಮ್ಗೆ ಆ ಭಕ್ತಿ, ಆ ಭಾವ?
ಇಲ್ಲ, ನಾವು ಪ್ರತಿಮೆಗಳಲ್ಲಿ ಫಸ್ಟ್ ಅದನ್ನೇ ನೋಡೋದು. ಭಕ್ತಿ ಪಾತ್ರಗಳು ಮಾಡ್ತಾ ಇದ್ದಾರಾ, ಪೌರಾಣಿಕ ಪಾತ್ರನ ಅಥವಾ ಬೇರೆ ಐತಿಹಾಸಿಕ ಪಾತ್ರನ, ಇದು ಯಾವುದು ಅಂತ ನೋಡ್ಕೊಂತೀವಿ. ಆ ಸಿನಿಮಾ ನೋಡಿದಾಗ ಅವರ ಆ ಭಕ್ತಿನ ಹೇಗೆ ವ್ಯಕ್ತಪಡಿಸ್ತಾರೆ, ಆ ಆಧಾರದ ಮೇಲೆ ಪ್ರತಿಮೆ ಮಾಡ್ತೀವಿ.
ಓಕೆ ಸರ್, ಇವಾಗ ಇತ್ತೀಚೆಗೆ ಅವ್ರ ಮಗ ಅವ್ರದ್ದು ಪುನೀತ್ ರಾಜ್ಕುಮಾರ್ ಅವರು ನಿಮ್ಗೆಲ್ಲ ಗೊತ್ತಿರೋ ಹಾಗೆ
ಹೌದು ಹೌದು ಹೌದು.
ಅವ್ರದ್ದೇ ಶಿಲ್ಪ ಮಾಡಬೇಕು ಅಂತ ಬಂದಾಗ ನಿಮ್ಗೆ ಏನು ಅನಿಸ್ತು?
ಮೊದಲನೇ ಸಮಯದಲ್ಲಿ ಬೇಜಾರಾಯಿತು. ಯಾಕೆಂದ್ರೆ ನನಗೆ ಅವ್ರ ಮನೆಯಲ್ಲಿ ಪರಿಚಯ ಇದ್ದವ್ರು ಅವರೇ, ಅವರೇ ಚೆನ್ನಾಗಿ ಮಾತಾಡಿಸ್ತಿದ್ರು. ಎಲ್ಲಿ ಸಿಕ್ಕಿದ್ರು ಶಿವಕುಮಾರ್ ಅವರೇ, ನಾವು ನಿಮ್ಮ ಮನೆಗೆ ಬಂದಿದ್ದು ಅಂತೆಲ್ಲ ಹೇಳ್ತಿದ್ರು. ಹೌದು ಸರ್, ನಾವು ಮರೆಯೋಕ್ಕಾಗಲ್ಲ ಅಂತಿದ್ದೆ.
ಅವ್ರು ಹೋದಾಗ ತುಂಬ ಬೇಜಾರಾಯಿತು, ನಾನು ಮಾಡಿರಲಿಲ್ಲ. ಆಮೇಲೆ ತುಂಬ ಜನ ಇಲ್ಲ ನೀವು ಮಾಡಬೇಕು ಅಂದಾಗ ನಾನು ಅದನ್ನು ಮಾಡಿದೆ.
ಸರ್, ಇಲ್ಲಿರೋ ಶಿಲ್ಪಗಳು ನೋಡಿದ್ರೆ ಒಂದೊಂದು ಏಳ್ ಮಾಡ್ಸಿರೋ ಥರ ಇದೆ.
ಹೌದು.
ಅವ್ರ ಫೇಸ್ ನೋಡೋಂಗೆ ಏನಿಲ್ಲ, ಇದು ನೋಡಿದ್ರೆ ಅವರೇ ಕಾಣ್ತಾರೆ.
ಹೌದು.
ಬಟ್ ಇಷ್ಟು ಪ್ರತಿಭೆ ಮಾಡಬೇಕಾದ್ರೆ ಏನಾದ್ರು ಒಂದು ಬ್ಯಾಕ್ಗ್ರೌಂಡ್ ಅಂತ ಇರುತ್ತೆ, ಅಂದ್ರೆ ಹಿನ್ನೆಲೆ ಅಂತ ಒಂದು ಇರುತ್ತೆ.
ಹೌದು.
ಅದು ನಿಮ್ಗೆ ಏನಿದೆ?
ಅಲ್ಲ, ಪ್ರತಿಮೆಗಳು ಚೆನ್ನಾಗಿ ಮಾಡಬೇಕು ಅಂದ್ರೆ ಹಿನ್ನೆಲೆ ಏನು ಅಂದ್ರೆ ಶ್ರದ್ಧೆ.
ಶ್ರದ್ಧೆ.
ಹೀಗೆ ಮಾಡಬೇಕು. ಒಂದು ಪ್ರತಿಮೆ ತಗೊಂಡ್ರೆ ಅವರನ್ನ ಇಷ್ಟಪಡೋರೇ ಮಾಡಿಸೋದು ಪ್ರತಿಮೆನ. ಅವ್ರು ಇಷ್ಟಪಡೋರಿಗೆ ಖುಷಿ ಆಗ್ಬೇಕಂದ್ರೆ ಎಷ್ಟು ಚೆನ್ನಾಗಿ, ಎಷ್ಟು ಮುದ್ದಾಗಿ, ಎಷ್ಟು ಅವ್ರ ಥರ ಬರುತ್ತೆ ಅಷ್ಟು ಖುಷಿ ಆಗುತ್ತೆ ಅವ್ರಿಗೆ, ಮಾಡಿಸಿದವ್ರಿಗೆ.
ಇಲ್ಲಿ ವಾಟಲ್ ನಾಗರಾಜು ತುಂಬಾ ಸುಮಾರು ಜನ ಅವ್ರ ಪ್ರತಿಭೆ ಇರುತ್ತೆ.
ಹೌದು ಹೌದು.
ಅವ್ರ ಅಭಿಮಾನಿಗಳು ಏನ್ ಮಾಡಿಸ್ತಾರ ಅಥವಾ ನಿಮ್ ಖುಷಿಗಾರು ಮಾಡ್ಕೊಡ್ತೀರಾ?
ನನ್ನ ಖುಷಿ ಅಂದ್ರೆ ನಾನು ಎಲ್ಲದೂ ಮಾಡೋದು ಖುಷಿ, ಆದ್ರೆ ಅವ್ರು ಬಂದು ಮಾಡಿಸ್ದಾಗಲೇ ನಾವು ಮಾಡೋಕ್ಕಾಗೋದು.
ಓಕೆ ಸರ್, ಇನ್ನು ನೋಡ್ಬೇಕಂದ್ರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲ್ ಕಡೆ ನಿಮ್ದೇ
ಸುಮಾರು ಪ್ರತಿಮೆ ಮಾಡಿದೀವಿ. ಹೌದು.
ಎಲ್ಲಾ ಪ್ರತಿಭೆ ಮುಂದೆನೂ ಅಭಿಮಾನಿಗಳು ಫೋಟೋ ತೆಗ್ಸ್ಕೊಬೇಕಾದ್ರೆ ಅದು ನನ್ನ ಪ್ರತಿಭೆ ಅನ್ನೋ ಒಂದು
ಖಂಡಿತ ಅದು ಮನಸ್ಸಲ್ಲಿ ಇರುತ್ತೆ. ಹೌದು.
ಅವಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಖುಷಿ ಆಗುತ್ತೆ, ಇಷ್ಟೆಲ್ಲ ಕೆಲಸ ಮಾಡಕ್ಕೆ ಅವಕಾಶ ಕೊಟ್ರಲ್ಲ ಜನ ಅನ್ನೋದೊಂದು ಖುಷಿ ನನಗೆ.
ಅವಾಗಿಂದ ಇವಾಗವರೆಗೂ ಅಣ್ಣವ್ರ ಅಭಿಮಾನಿ ಅನ್ಸುತ್ತೆ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಅಣ್ಣವರು ಅಂತಲ್ಲ, ಎಲ್ಲರೂ ನಾವು ಕನ್ನಡದ ಅಭಿಮಾನಿಗಳು.
ಕನ್ನಡದ ಅಭಿಮಾನಿಗಳು.
ಹೌದು ಹೌದು.
ಎಲ್ಲ ಅಭಿಮಾನಿಗಳಿಗೆ ಏನಾದ್ರು ಒಂದು ಮಾತು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಸರ್?
ಏನಿಲ್ಲ, ಏನು ಆ ಪ್ರತಿಮೆಗಳನ್ನ ಹಾಕ್ತೀರಾ ಆ ಜಾಗನ ಚೆನ್ನಾಗಿ ನೋಡ್ಕೊಳ್ಳಿ. ಅದು ದೇವಸ್ಥಾನ ಇದ್ದಂಗೆ ಇರಬೇಕು, ಪವಿತ್ರವಾಗಿರ್ಬೇಕು ಜಾಗ. ತೊಳೆದು ಹಾರಗಳು ಹಾಕಿ ಅವ್ರು ಹುಟ್ಟದ ಹಬ್ಬದ ದಿವಸ ಏನಾದರೂ ಬೇರೆ ಮಾಡ್ತಿರ್ತಾರೆ, ಈಗಿನ ಜನಗಳೆಲ್ಲ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ.
ಸರ್, ನೀವು ಮಾಡೋ ಪ್ರತಿಭೆ ಮುಂದೆ ಎಷ್ಟೋ ಅಂಗವಿಕಲರಿಗೆ ಮತ್ತೆ ಬಡವರಿಗೆ ಅನ್ನದಾನ ಬಟ್ಟೆ, ಊಟ ಎಲ್ಲ ಕೊಡ್ತಾರೆ.
ಮಾಡ್ತಾರೆ, ಮಾಡ್ತಾರೆ.
ಅವಾಗ ನಿಮ್ಗೊಂಥರ ಅನಿಸ್ತಾ ಇರುತ್ತೆ, ಏ ಇವತ್ತು ಈ ನಾನ್ ಮಾಡಿರೋ ಪ್ರತಿಭೆ ಮುಂದೆ ಇವತ್ತು ಎಷ್ಟೋ ಜನಕ್ಕೆ ಸಹಾಯ ಆಗ್ತಿದೆ.
ಹೌದು, ನನಗೆ ಹಂಗ ಅನ್ಸಿಲ್ಲ. ನನಗೆ ಯಾಕಂತ ಹೇಳ್ತೀನಿ ಕೇಳಿ, ನಾನು ಮಾಡಿರೋದು ಪ್ರತಿಮೆ ಅಷ್ಟೇ ಹೊರತು ಆ ವ್ಯಕ್ತಿಗಳ ಪ್ರಭಾವದಿಂದ ಅದಾಗದು.
ಸರ್, ಏನೇ ಆದ್ರೂ ಆ ಪ್ರತಿಭೆ ಆ ಬರ್ಬೇಕು.
ಇಲ್ಲ ಇಲ್ಲ, ನಾನು ದೊಡ್ಡವನಲ್ಲ, ದೊಡ್ಡವ್ರನ್ನ ಪ್ರತಿಮೆ ಮಾಡುವಂಥವನು ಅಷ್ಟೇ ಹೊರತು ನಾನು ದೊಡ್ಡವನಲ್ಲ.
ಕಲೆ.
ಈಗ ರಾಜ್ಕುಮಾರ್ ಅವರೇ ತಗೊಳ್ಳಿ, ವಿಷ್ಣುವರ್ಧನ್, ಬೇರೆ ಯಾರನ್ನಾರ ತಗೊಳ್ಳಿ, ಅವರ ಅಭಿಮಾನಿಗಳು ಅವ್ರಿಗೋಸ್ಕರ ಅವರ ಹೆಸರನ್ನು ಉಳ್ಸಕ್ ಮಾಡ್ತಿರ್ತಾರೆ. ಮಧ್ಯದಲ್ಲಿ ನನ್ನ ಕೆಲಸ ಪ್ರತಿಮೆ ಮಾಡಿರೋದು ಅಷ್ಟೇ. ಹಂಗೆ ಬರುತ್ತೆ. ಈಗ ವಿಶ್ವೇಶ್ವರಯ್ಯ ಅವರು ಇಡೀ ದೇಶಕ್ಕೆ ಮೆಚ್ಚುಗೆ ಆದಂಥವ್ರು. ಅವ್ರಿಗೆ ಅವರ ಇದರಲ್ಲಿ ಕೆಲಸ, ನಾನು ಪ್ರತಿಮೆ ಮಾಡಿದಂಥವನು. ಪ್ರತಿಭೆ ದೊಡ್ಡತನ ಎಲ್ಲ ಅವ್ರಿಗೆ ಸೇರಿದ್ದು.
ಇವಾಗ ರೀಸೆಂಟಾಗಿ ಮಾಡಿರೋದು ಅಂದ್ರೆ ಯಾವ ಶಿಲೆ ಮಾಡಿದ್ದೀರಾ ಸರ್?
ಇವಾಗ ರೀಸೆಂಟಾಗಿ ದ್ವಾರಕಿ ಅಂತ, ದ್ವಾರಕಾನಾಥ್ ಅಂತ ಪ್ರಭಾತ್ ಕಲಾವಿದರು ಗೊತ್ತು ನಿಮಗೆ, ಸಿಂಡ್ರೆಲ್ಲ ಅದೆಲ್ಲ ನಾಟಕ ಎಲ್ಲ ಮಾಡ್ತಿರ್ತಾರೆ. ಈಗಲೂ ಅನುಪಮಾನ ರಾಜೇಂದ್ರ ಅಂತೆಲ್ಲ ಮಾಡ್ತಿರ್ತಾರೆ, ಅವ್ರ ತಂದೆಯವ್ರದ್ದು.
ಓಕೆ, ನಿಮಗೆ ಇಷ್ಟೆಲ್ಲ ಮಾಡೋದಕ್ಕೆ ಸಹಾಯಗಾರರು?
ಅಂದ್ರೆ ಸಹಾಯ ಕೈ ಜೋಡಿಸೋರು ಅಂತ?
ಕೈ ಜೋಡಿಸೋರು ಸ್ನೇಹಿತರು. ಈಗ ಇಲ್ಲಿದ್ದಾರೆ, ಶಿವರಾಜ್ ಅಂತಿದ್ದಾರೆ, ಸದಾಶಿವ ಅಂತಿದ್ದಾರೆ, ಓದೇಶ್ ಅಂತಿದ್ದಾರೆ. ಈ ತರ ನೂರಾರು ಜನ ಸ್ನೇಹಿತರು ಸೇರಿ ನನಗೆ ಇಲ್ಲಿಂದ ತಗೊಂಬಂದಿದ್ದಾರೆ ಇಲ್ಲಿ.
ಯಾರ ಹತ್ರನೂ ನೀವು ಸ್ನೇಹಿತರ ಹತ್ರ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋದಿಲ್ಲ?
ಖಂಡಿತ ಹೇಳಲ್ಲ. ಯಾಕೆ ಹೇಳಲ್ಲ?
ಅವ್ರ ಕೈಲಾದಷ್ಟು ಅವ್ರು ಮಾಡ್ತಾರೆ.
ಅವ್ರು ಮಾಡ್ತಾರೆ. ಅವ್ರು ಯಾವಾಗಲೂ ಜೊತೆಲೇ ಇರ್ತಾರೆ ಅವರು.
ಎಲ್ಲ ಅಭಿಮಾನತನ. ಎಲ್ಲ ಅಭಿಮಾನ.
ಒಬ್ಬ ಕಲಾವಿದ ರೆಡಿ ಆಗೋದಕ್ಕೆ ಇವ್ರುಗಳೆಲ್ಲ ಕಾರಣ.
ಒಂದ್ ಮಾತಲ್ಲಿ ಹೇಳ್ತೀನಿ ಅಂದ್ರೆ ಏನ್ ಹೇಳ್ಬೋದು ಸರ್ ನೀವು?
ಸ್ನೇಹಿತರ ಬಗ್ಗೆ ನಮ್ಗೇನೋ ಅವರೇ ಎಲ್ಲ, ಪ್ರತಿಯೊಂದು ಸರ್ವಸ್ವನೂ ಅವರೇ.
ಸರ್, ನೀವು ಹೇಳೋದಾದ್ರೆ?
ಏನಿಲ್ಲ, ಎಲ್ಲ ಕಲಾವಿದರಿಗೂ ಸಹಾಯ ತುಂಬ ಹೃದಯ ಧನ್ಯವಾದಗಳು ಅಂತ ಬಯಸ್ತೀನಿ.
ಆಯ್ತು.
ಇಲ್ಲಿ ಇದೊಂದು ಎಕ್ಸ್ಪ್ಲನೇಷನ್.